Hi friends, welcome back. Welcome to Asha Kannadathi vlogs. Guys, ಇವತ್ತು ಸೂಪರಾಗಿರೋ ಅಂಥ Karnataka ಶೈಲಿಯ ತರಕಾರಿ ಮತ್ತು ಮೊಳಕೆ ಕಾಳಿನ ಗೊಜ್ಜು ಹಾಗೆ ಪೂರಿ. ತೊಗೊಂಡಿರೋ ಐಟಮು ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು, ಈರುಳ್ಳಿ ಮತ್ತು ಸ್ವಲ್ಪ ಆಪ್ಷನಲ್ಲು ಹಸಿಮೆಣ್ಸಿನ್ಕಾಯಿ, ಟೊಮ್ಯಾಟೊ, ಕಡಲೆ ಮತ್ತು ಮೊಳಕೆ ಕಟ್ಟಿದ ಕಾಳುಗಳು. ಅದರಲ್ಲಿ ಎಲ್ಲ ಥರದ ಕಾಳುಗಳು ಮಿಕ್ಸಲ್ಲಿ ಹಾಕಿದ್ದೀನಿ. 1 ಚಮಚ ಖಾರದ ಪುಡಿ, 1.5 ಚಮಚ ಧನಿಯಾ ಪುಡಿ, ಒಂದು ಚಿಕ್ಕದು ಶುಂಠಿ, ಕೊತ್ತಂಬರಿ, ಕಾಯಿ, ಬೆಳ್ಳುಳ್ಳಿ, ಹಾಗೆ ಕರಿಬೇವಿನ ಸೊಪ್ಪು, ಉಪ್ಪು, ಎಣ್ಣೆ. ಸ್ವಲ್ಪ ಇದನ್ನು ರುಬ್ಕೊಳ್ಳೋಣ, ಪೇಸ್ಟ್ ಮಾಡ್ಕೊಳ್ಳೋಣ. ಇಷ್ಟನ್ನು ಅಂದರೆ ನಾನು ತೋರಿಸ್ತಿದ್ದೀನಲ್ಲ ಅಷ್ಟು ಐಟಮ್ನ ಪೇಸ್ಟ್ ಮಾಡ್ಕೊತೀನಿ. ಈಗ ಏನೇನು ಹಾಕ್ಕೊಂತೀನಿ ಅಂತ ತೋರಿಸ್ತೀನಿ. ಕೊತ್ತಂಬರಿನ ಸ್ವಲ್ಪ ರುಬ್ಬೋದಕ್ಕೆ ಹಾಕೊತೀನಿ, ಸ್ವಲ್ಪ ಗೊಜ್ಜೆಲ್ಲ ಆದಮೇಲೆ ಮೇಲ್ಗಡೆ ಫ್ಲೇವರ್ ಅಂದರೆ ಡೆಕೋರೇಟಿಗೆ ಸ್ವಲ್ಪ ಇಟ್ಕೊಂಡಿದ್ದೀನಿ. ಈಗ ನಾವು ರುಬ್ಬೋದಕ್ಕೆ ಏನೇನು ಹಾಕ್ಕೊತೀವಿ ಅಂತ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಹಾಗೆ ಕಾಯಿ, ಸ್ವಲ್ಪ ಕಡಲೆ, ಕೊತ್ತಂಬರಿ, ಅಷ್ಟನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳಿ. ನುಣ್ಣಗೂ ಬೇಡ, ನುಣ್ಣಗೂ ಸ್ವಲ್ಪ ಸಾಫ್ಟಾಗಿ ರುಬ್ಕೊಂಡ್ರು ಓಕೆ. ಇಷ್ಟನ್ನು ನಾನು ತರಕಾರಿನ ಗೊಜ್ಜು ಮಾಡೋದಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಕೊಳ್ಳಿ. ಕುಕ್ಕರ್ ಇಟ್ಕೊಂಡು ನಿಮಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು. ಪ್ಲಸ್ ನಾವು ಬಳಸೋದು ಕಡಲೆ ಬೀಜ ಮತ್ತು ಕೊಬ್ಬರಿನ ಮಿಲ್ ಮಾಡಿಸಿ ಇಟ್ಕೊಂಡಿರೋ ಅಂಥ ಎಣ್ಣೆ. ಗೈಸ್, ಈಗ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಾಯಿತು. ಸ್ವಲ್ಪ ಚೆನ್ನಾಗಿ ಬಾಡಲಿ, ಹಸಿ ವಾಸನೆ ಹೋಗೋವರೆಗೂ. ಹಾಗೆ ಈಗ ಈರುಳ್ಳಿ ಸೇರಿಸ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಬೇಕು ಎಣ್ಣೆಲಿ. ಈರುಳ್ಳಿನ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೊಳ್ಳಿ. ಅದು ಚೆನ್ನಾಗಿ ಬಾಡಲಿಲ್ಲ ಅಂದರೆ ಊಟದ್ದು ಟೇಸ್ಟೇ ಹೊರ್ಟೋಗ್ಬಿಡುತ್ತೆ. ಸೊ ಗೈಸ್, ನೋಡ್ತಿದ್ರಲ್ಲ, ಈಗ ಈರುಳ್ಳಿ ಕೂಡ ಬಾಡಾಯಿತು. ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊನ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಆದಷ್ಟು ಸ್ವಲ್ಪ ಈ ಥರ ಈರುಳ್ಳಿ ಟೊಮೆಟೊ ಹಾಕಿದಾಗ ಸ್ವಲ್ಪ ಕಲ್ಲುಪ್ಪು ಅಥವಾ ಪುಡಿ ಉಪ್ಪು ಏನಾದರೂ ಹಾಕೊಂಡ್ರೆ ಬೇಗ ತರಕಾರಿ ಆಗಲಿ ಟೊಮೆಟೊ ಆಗಲಿ ಎಲ್ಲ ಬಾಡುತ್ತೆ ಚೆನ್ನಾಗಿ. ನಾನು ಎಲ್ಲ ಕಾಳು ಮತ್ತು ಎಲ್ಲದನ್ನು ತೊಳೆದು ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗೆಲ್ಲ ಸೇರಿಸ್ಕೊತೀನಿ ಅದಕ್ಕೆ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕರ್ನಾಟಕ ಶೈಲಿ ಊಟ ಅಂದ್ರೇ ಸೂಪರು. ಮೊದಲೇ ನಾವು ಎಲ್ಲಿಂದ ಎಲ್ಲಿ ತನಕ ಹೋದ್ರೂ ಬೇರೆ ಫುಡ್ಡು ನಮ್ಗೆ ಅಷ್ಟು ಇಷ್ಟನೇ ಆಗೋಲ್ಲ. ಒಂದು ದಿನ ತಿನ್ಬೋದು, 2 ದಿವಸ ತಿನ್ಬೋದು. ಈಗ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ, ಯಾಕೆಂದರೆ ತರಕಾರಿ ಮತ್ತು ಎಲ್ಲದಕ್ಕೂ ನೀಟಾಗಿ ಹತ್ಕೊಳ್ಳಿ ಅಂತ. ಸ್ವಲ್ಪ ಕಲ್ಲುಪ್ಪೆಲ್ಲ ಹಾಕಿದ್ರೆ ಚೆನ್ನಾಗಿ ತರಕಾರಿ ಕೂಡ ಬೇಯುತ್ತೆ. ಈಗ ರುಬ್ಬಿರೋ ಅಂಥ ಪೇಸ್ಟನ್ನ ನಾನು ಹಾಕ್ಕೊತಿದ್ದೀನಿ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು ಹಾಕ್ಕೊಂಡಿದ್ದನ್ನು.
ಈಗ ಸ್ವಲ್ಪ ನೀರು ಹಾಕಿ ಅದನ್ನು ಜಾರಲ್ಲೇ ಅದನ್ನು ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಕುದ್ದ ನಂತರ ನಾನು ಎತ್ತಿಟ್ಕೊಂಡಿರೋ ಅಂಥ 1 ಚಮಚ ಇಲ್ಲ 1.25 ಚಮಚ ಖಾರದ ಪುಡಿ, ಹಾಗೆ 1.5 ಚಮಚ ಧನಿಯಾ ಪುಡಿ. ಖಾರನ ನೀವು ಎಷ್ಟು ತಿಂತೀರೋ ಅದನ್ನು ನೋಡಿ ತೊಗೊಳ್ಳಿ. ನಾನು ಸ್ವಲ್ಪ ಖಾರ ಕಡಿಮೆ, ಸೊ ಅದಕ್ಕಾಗಿ ಕಡಿಮೆ ತೊಗೊಂಡಿದ್ದೀನಿ. ಈಗ ಸಾಲ್ಟು ಮುಂಚೆ ಸ್ವಲ್ಪ ಹಾಕಿರ್ತೀವಿ ನಾವು ತರಕಾರಿನ ಬಾಡಿಸ್ಲಿಕ್ಕೋಸ್ಕರ. ಸೊ ಇವಾಗ ನೋಡಿ ಹಾಕಬೇಕು ನೀವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಬಟ್ ಸ್ವಲ್ಪ ಗಾರ್ನಿಷ್ಗೆ ಅಂತ ಕೊತ್ತಂಬರಿ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಷಲು ಸಾಕು, 2ರಿಂದ 3. ಎಷ್ಟು ವಿಷಲ್ ಕೂಡ ಬಂತು. ಈಗ ಎಷ್ಟು ರೆಡಿಯಾಗಿದೆ ಅಂತ ನಿಮಗೆ ತೋರಿಸ್ತೀನಿ. ಗೈಸ್, ನೋಡ್ತಿರಲ್ಲ, ಸೂಪರಾಗಿ ಬಂದಿದೆ. ತುಂಬ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ತರಕಾರಿ ಎಲ್ಲ ಸ್ಮ್ಯಾಶಾಗಿ ಹೋಗ್ಬಿಡುತ್ತೆ. ಯಾಕೆಂದರೆ ತರಕಾರಿ ಬಾಯಿಗೆ ತಿನ್ನೋ ಥರ ಇದ್ರೇ ಚೆಂದ. ನೋಡಿ ಗೈಸ್, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ. ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಲೇಬೇಡಿ.